Hi friends, welcome to my channel. ಇವತ್ತು ಒಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ಫುಲ್ ನೋಡಿ, ಎಂಜಾಯ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಬನ್ನಿ, ವಿಡಿಯೋ ಮುಂದುವರಿಸ್ತೀನಿ. ನಾನು ನಾವು ಇದು ಯುಗಾದಿ ಹಬ್ಬ ಆದಮೇಲೆ ಹೊಸ್ತಡ್ಕ ದಿನ ಮಧ್ಯಾಹ್ನ ಊರಿಗೆ ಹೊರಟು, ಅಂದರೆ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಹೆಣ್ಮಕ್ಳಿಗೂ ಇರೋವಂಥ ಎಕ್ಸೈಟ್ಮೆಂಟ್, ಖುಷಿ ಎಲ್ಲನೂ ನಾನು ನನಗೂ ಕೂಡ ಅದೇ ಥರ ಖುಷಿ ಆಗ್ತಾಯಿತ್ತು. ಹಬ್ಬಕ್ಕೆ ಊರಿಗೆ ಹೋಗ್ತಾಯಿದ್ದೀನಿ, ತುಂಬ ವರ್ಷಗಳ ನಂತರ ಹೋಗ್ತಾಯಿದ್ದೀನಿ. ಅಂದರೆ ಹಬ್ಬದಲ್ಲಿ ಯಾವ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ನಾವು ಪ್ರತ್ ನನ್ನ ಮದುವೆ ಆದಾಗಿಂದ ವರ್ಷ ವರ್ಷ ಹೋಗ್ತಾಯಿದ್ದೋ, ಹೊಸ್ತಡಕ್ಕೆ ದಿನ ಹೋಗ್ತಾಯಿದ್ದೋ. ಬಟ್ ಒಂದು ಐದಾರು ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ, ಯಾಕಂದರೆ ಮಕ್ಕಳು ದೊಡ್ಡವರಾಗವ್ರೆ, ಎಕ್ಸಾಮ್ಸ್ಗಳು ಮುಗೀತಿರಲಿಲ್ಲ. ಆದ್ದರಿಂದ ನಾನು ಹಬ್ಬ ಎಲ್ಲ ಮುಗಿದಾದ್ಮೇಲೆ ಹಾಲಿಡೇಸ್ ಬಂದಮೇಲೆ ಹೋಗ್ತಾಯಿದ್ದೆ. ಬಟ್ ಈ ವರ್ಷ ಅಮ್ಮ ಹಬ್ಬದ ದಿವಸನೇ ಹೋಗ್ತಾಯಿದ್ದೀನಿ, ಅದು ಖುಷಿ ಆಗ್ತಾಯಿದೆ. ಆ ಹಬ್ಬಕ್ಕೆ ಹೋಗೋ ದಿವಸ ಎಲ್ಲ ನೆನ್ಪು ಮಾಡ್ಕೊಂಡು ಹೋಗ್ತಾಯಿದ್ದೋ, ಈ ವರ್ಷ ಹಿಂಗಾಗಿತ್ತು ಅಂತ ಮಾತಾಡ್ಕೊಂಡು ಎಲ್ಲರೂ ಮಕ್ಕಳು ನಾವು ಎಲ್ಲ ಹೋಗ್ತಾಯಿದ್ದೋ, ಗಾಡೀಲಿ ಹೋದೋ. ಯಾಕಂದರೆ ಅವತ್ತು ಬಸ್ಸೆಲ್ಲ ಜಾಸ್ತಿ ಇರಲಿಲ್ಲ, ನಾಲ್ಕು ಜನ ಗಾಡೀಲಿ ಹೋಗೋಕ್ಕಾಗಲ್ಲ, ಆದ್ರೂ ವೇ ರೋಡ್ ಫ್ರೀ ಇತ್ತು, ಅದರಿಂದ ಆರಾಮ್ಸೆ ಗಾಡೀಲಿ ನಾವು ಹೋದೋ. ನಮ್ಮದು ದುಬ್ಳಾಪುರ ತವ್ರ ಮನೆ, ಅಲ್ಲಿಗೆ ಹೋಗ್ತಾಯಿದ್ದೋ. ಮತ್ತು ಖುಷಿ ಖುಷಿಯಿಂದ ಮಕ್ಕಳು ಕೂಡ ನಾವು ಕೂಡ ಖುಷಿಯಿಂದನೇ ಹೊರಟು. ಮತ್ತು ಅಲ್ಲಿ ನಾನು ಏನು ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಒಂದು ತ್ರೀ ಡೇಸ್ ಇದ್ದು ಅಮ್ಮನ ಮನೇಲಿ, ಜಾಸ್ತಿ ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಯಾಕಂದರೆ ಅವರೆಲ್ಲ ನನ್ನ ತಂಗಿದಿರೆಲ್ಲ ವಿಡಿಯೋ ಮಾಡ್ತೀನಿ ಅಂದರೆ ಸಾಕು ಓಡೋಗ್ಬಿಡೋರು ಮನೆ ಒಳಗೆ. ಅದಕ್ಕೆ ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ನಾನೇನು ವಿಡಿಯೋ ಮಾಡ್ಕೊಂಡಿಲ್ಲ. ನೋಡಿ, ನಾಲ್ಕು ಜನನೂ ಗಾಡೀಲಿ ಹೋಗ್ತಾ ಇದ್ದೀವಿ. ಇನ್ನೇನು ಮನೆ ಬಂತು. ಇದು ನಾನು ಓದಿರೋಂಥ ಸ್ಕೂಲು, ಮಜ್ರಾ ಹೊಸಳ್ಳಿ ಗೌರ್ಮೆಂಟ್ ಸ್ಕೂಲು. ಖುಷಿ ಆಯಿತು ಸ್ಕೂಲೆಲ್ಲ ನೋಡಿಕೊಂಡು ಹೋಗ್ತಿರೋದು, ತುಂಬ ಖುಷಿ ಆಯಿತು. ತುಂಬ ವರ್ಷಗಳ ನಂತರ ಸ್ಕೂಲ್ ನೋಡಿದೆ ನಾನು. ಆಲ್ಮೋಸ್ಟ್ ಸೆವೆಂತ್ ನಾನು ಮುಗಿಸಿದಲ್ಲಿ, ಫಿಫ್ತು ಸಿಕ್ಸ್ತು ಸೆವೆಂತ್ ಓದಿರೋದು ಸ್ಕೂಲು. ಆಗಲೇ ತುಂಬಾ ವರ್ಷಗಳಾಗಿತ್ತು. ನೋಡಿ ಖುಷಿ ಆಯಿತು. ಸ್ಕೂಲ್ ಮೆಮೊರೀಸೆಲ್ಲ ಹಾಗೆ ಒಂದು ಸಲ ಕಣ್ಣು ಮುಂದೆ ಬಂದೋಯ್ತು. ಬಟ್ ಯಾರು ನನಗೆ ಇವಾಗ ಆ ಬ್ಯಾಚಲ್ಲಿರುವಂಥ ಯಾವ ಫ್ರೆಂಡ್ಸ್ ಕೂಡ ಕಾಂಟ್ಯಾಕ್ಟ್ ಇಲ್ಲ. ಫೋನ್ ನಂಬರ್ ಅವಾಗೆಲ್ಲ ಫೋನುಗಳು ಇರಲಿಲ್ಲ, ಯಾವುದೇ ರೀತಿ ನನಗೆ ಕಾಂಟ್ಯಾಕ್ಟ್ ಇಲ್ಲ. ಅಕಸ್ಮಾತ್ ಈ ವಿಡಿಯೋ ಯಾರಾದರೂ ನೋಡ್ತಿದ್ರೆ, ಮಜ್ರಾ ಹೊಸಳ್ಳಿ ಸ್ಕೂಲಲ್ಲಿ ಓದಿರೋ ಅಂತ ಯಾರಾದರೂ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನಾ ಯಾವ ಇಯರು ಅಂತಲೇ ಮರ್ತೋಗ್ಬಿಟ್ಟಿದ್ದೀನಿ. ನಾನು ಸೆವೆಂತ್ ಮಾಡಿದ್ದು.
ಆಗಲೇ ಒಂದು ಫಿಫ್ಟೀನ್ ಇಯರ್ಸ್ ಆಗಿರ್ಬೋದೇನೋ ನೋಡಿ. ಅವತ್ತು ಸಂಜೆ ಹೋಗಿದ್ದು ರಾತ್ರಿ ನಾನು, ನಮ್ಮಮ್ಮ, ನನ್ನ ತಂಗಿದಿರೆಲ್ಲ ಚಕೋಬಾರ ಆಡ್ತಿದ್ದೋ. ಇದಂತೂ ಆಟ ಮಿಸ್ಸೇ ಇಲ್ಲ. ನಾನು ಯಾವಾಗ ಹೋದರೂ ಚಕೋಬಾರ ಆಡೇ ಆಡ್ತೀವಿ. ಹಾಗೆ ನನ್ನ ಸೊಸೆನೂ ಕೂತಿದ್ದಾಳೆ ನೋಡಿ, ನಾನು ಆಡ್ತೀನಿ ಅಂತ ಆಡೋಕ್ಕೆ ಬಿಡ್ತಿಲ್ಲ ನೋಡಿ. ಎಲ್ಲರೂ ನಾಲ್ಕು ಜನನೂ ಆಟ ಆಡ್ತಾಯಿದ್ದು. ನಮ್ಮಮ್ಮನೇ ಗೆ ನಮ್ಮಮ್ಮವರೇ ಗೆದ್ದಿದ್ದು, ನಾವು ಈ ಆಟದಲ್ಲಿ ಸೋತು. ಆದರೂ ಒಂದು ಖುಷಿ, ಒಂದು ಎಂಜಾಯ್ ಇದ್ದೇ ಇರುತ್ತಲ್ವ. ಆಟದಲ್ಲಿ ಸೋಲಿ ಗೆಲ್ಲಿ ಅದು ಬೇರೆ ವಿಷಯ, ಬಟ್ ನಮ್ಮ ಎಲ್ಲ ಅಕ್ಕ ತಂಗಿದಿರ ಜೊತೆ, ಅಮ್ಮನ ಜೊತೆ ಎಲ್ಲ ಆಟ ಆಡಿ ಇರೋದು ಖುಷಿ ಆಗ್ತಾ ಇರುತ್ತೆ. ಆ ಖುಷಿಗೆ ಯಾವುದೇ ರೀತಿ ಬೆಲೆ ಕಟ್ಟೋಕ್ಕಾಗಲ್ಲ. ಅವ್ರ ಜೊತೆ ಕಳೆಯುವಂಥ ಟೈಮು ಅಷ್ಟೇ ಹ್ಯಾಪಿಯಾಗಿರುತ್ತೆ. ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ ಅನಿಸುತ್ತೆ ನೋಡಿ. ಎಂಜಾಯ್ ಮಾಡಿ. ಈ ಥರ ಊರಲ್ಲಿ ನಾವು ಎಂಜಾಯ್ ಮಾಡಿದ್ವಿ. ತ್ರೀ ಡೇಸ್ ಇದ್ದೆ, ಮತ್ತು ನಾನು ರಿಟರ್ನ್ ವಾಪಸ್ ಬರಬೇಕಾಗಿತ್ತು. ಮತ್ತೆ ಹೋಗ್ತೀನಿ, ಆವಾಗ ನಾನು ಆದಷ್ಟು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನೀವೆಲ್ಲ ಊರಿಗೆ ಹೋಗಿದ್ರಾ ಹಾಲಿಡೇಸ್ಗೆ, ಅಮ್ಮನ ಮನೆಗೆ ಹೋಗಿದ್ರಾ, ಯಾವ ಥರ ಎಂಜಾಯ್ ಮಾಡಿದ್ರಿ ಅಂತೇಳಿ ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲರೂ ಇವಾಗೆಲ್ಲ ಪ್ರತಿಯೊಬ್ಬರು ಅಂತಲ್ಲ, ಎಲ್ಲರೂ ಹೋಗ್ತಾರೆ ಅಮ್ಮನ ಮನೆಗೆ. ಯಾಕಂದರೆ ಮಕ್ಳಿಗೆಲ್ಲ ಸ್ಕೂಲ್ ರಜೆ ಇರುತ್ತೆ, ಎಲ್ಲರೂ ಹೋಗೇ ಹೋಗ್ತೀರಾ ಅಂತ ಗೊತ್ತು. ಯಾವ ರೀತಿ ಎಂಜಾಯ್ ಮಾಡಿದ್ದೀರಾ ಅಂತ ತಿಳಿಸಿ, ಎಷ್ಟು ದಿನ ಇದ್ರಿ ಅಂತ ತಿಳಿಸಿ. ನಾನು ತ್ರೀ ಡೇಸ್ ಅಷ್ಟೇ ಇರೋಕ್ಕಾಗಿದ್ದು, ಯಾಕಂದರೆ ದೊಡ್ಡ ಮಗಳಿಗೆ ಸ್ಕೂಲ್ ಇದೆ. ಈ ಸಲ ಎಸ್ ಎಲ್ ಸಿ ಇರೋದ್ರಿಂದ ಅವಳಿಗೆ ಕಂಟಿನ್ಯೂ ಇದೆ, ಯಾವುದೇ ರೀತಿ ಹಾಲಿಡೇಸ್ ಇಲ್ಲ ಅವಳಿಗೆ. ಅದರಿಂದ ನಾವು ಮತ್ತೆ ರಿಟರ್ನ್ ವಾಪಸ್ ಬರಬೇಕಾಗಿತ್ತು. ನೋಡೋಣ, ಇನ್ನು ನೆಕ್ಸ್ಟ್ ವೀಕು ಹೋಗೋಣ ಅಂದ್ಕೊತಾ ಇದ್ದೀನಿ. ಅಕಸ್ಮಾತ್ ಅವಳು ದೊಡ್ಡ ಮಗಳಿಗೆ ಏನಾದರೂ ಹಾಲಿಡೇಸ್ ಕೊಟ್ಟರೆ ಹೋಗ್ತೀವಿ, ಇಲ್ಲ ಅಂದರೂ ಹೋಗ್ತೀವಿ. ಒನ್ ವೀಕ್ ಆದರೂ ಇದ್ಬಿಟ್ಟು ಬರಬೇಕು ಅಂದ್ಕೊತಾ ಇದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಹೋದರೆ ಅಲ್ಲಿನ ವಿಡಿಯೋನ ನಾನು ನಿಮ್ಮ ಜೊತೆ ಯಾವ ರೀತಿ ಅಮ್ಮನ ಮನೆಯಲ್ಲಿ ನಾನು ಯಾವ ರೀತಿ ದಿನ ಕಳಿತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವೆಲ್ಲ ಚಕೋಬಾರ ಎಲ್ಲ ಆಡ್ತೀರಾ? ಈ ಆಟ ಅಂತೂ ನಾವು ಯಾವುದೇ ಕಾರಣಕ್ಕೂ ಉಗಾದಿ ಹಬ್ಬದಲ್ಲಿ ಮಿಸ್ ಇಲ್ಲ, ಎಲ್ಲರೂ ಆಡ್ತೀವಿ. ನಮ್ಮ ಅಪ್ಪನೂ ಆಡ್ತಾರೆ, ನನ್ನ ತಮ್ಮನೂ ಆಡ್ತಾನೆ, ಎಲ್ಲರೂ ಜೊತೆ ಕೂತ್ಕೊಂಡು ಆಟ ಆಡ್ತೀವಿ. ಒಂದು ಆಟ ಆಡ್ತಾ ಇರ್ತೀವಿ ಎಲ್ರೂ. ಒಂದೊಂದು ಟೈಮ್ ನಮ್ಮ ಅಪ್ಪ ಬರೋದು ತುಂಬ ಕಮ್ಮಿ.
ಒಂದೊಂದು ಟೈಮ್ ಬರ್ತಾರೆ, ಯಾವಾಗಾದರೂ ಒಂದು ಟೈಮ್ ಬರ್ತಾರೆ. ನನ್ನ ತಮ್ಮ, ನಾನು, ಅವ್ರ ಮಿಸ್ಸಸ್ಸು ಎಲ್ಲರೂ ಒಂದೊಂದು ಟೈಮ್ ಬರ್ತಾರೆ, ಒಂದೊಂದು ಟೈಮ್ ಬರೋಲ್ಲ. ಬಟ್ನಲ್ಲಿ ಒಟ್ಟಿನಲ್ಲಿ ಆಡೇ ಆಡ್ತೀವಿ, ಆಟ ಮಾತ್ರ ಮಿಸ್ ಮಾಡಲ್ಲ. ಉಗಾದಿ ಹಬ್ಬದಲ್ಲಿ ಹಾಲಿಡೇಸಲ್ಲಿ ಮಾತ್ರ ಈ ಆಟ ಕಂಪಲ್ಸರಿ ಆಡೇ ಆಡ್ತೀವಿ. ನೀವು ಚೌಕಾಬಾರನ ಆಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಈ ಆಟ ಆಡಿದ್ದೀರಾ ಅಂತ ತಿಳಿಸಿ. ಮತ್ತು ಆಟದಲ್ಲಿ ಸೋತಾಗ ಯಾರೆಲ್ಲ ಮುನ್ಸ್ಕೊಂಡಿದ್ದೀರಾ ಅದನ್ನು ತಿಳಿಸಿ. ನಾವು ಮೊದಲು ಮುನ್ಸ್ಕೊತಾ ಇದ್ದೋ, ಈಗ ಈಗ ಮುನ್ಸ್ಕೊಳ್ಳಲ್ಲ. ಅವಾಗ ಚಿಕ್ಕ ಹುಡುಗರಲ್ಲಿ ಎಲ್ಲರೂ ಕಾಮನ್ ಅಲ್ವಾ, ಆಟದಲ್ಲಿ ಸೋತು ಅಂದರೆ ಮೋಸ ಮಾಡ್ದ ಅಂತ ಹೇಳ್ಬಿಟ್ಟು ಮುನ್ಸ್ಕೊಂಡು ಹೋಗ್ತಾಯಿದ್ದೋ. ಈಗೆಲ್ಲ ಆ ಥರ ಏನಿಲ್ಲ, ಆರಾಮ್ಸೆ ಆಡ್ತೀವಿ. ಸೋತರೂ ಪರವಾಗಿಲ್ಲ, ಗೆದ್ದರೂ ಪರವಾಗಿಲ್ಲ, ಎಂಜಾಯ್ ಮಾಡ್ತೀವಿ. ಆಟನ ಎಂಜಾಯ್ ಮಾಡಿ ಆಟ ಆಡ್ತೀವಿ, ಅದೇ ಖುಷಿ ನಮಗೆ. ನೀವೆಲ್ಲ ರಜದಲ್ಲಿ ಏನೇನು ಮಾಡ್ತಿದ್ದೀರಾ, ಮಕ್ಕಳ ಜೊತೆ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀರಾ ಹೇಳಿ. ಸಖತ್ ಎಂಜಾಯ್ ಅಂತೂ ಮಾಡ್ದೋ ನಾವು. ನೋಡಿ, ಇದು ನಮ್ಮ ಗಿಡದಲ್ಲೇ ಹೂವು ಸಿಗೋದು. ಅಮ್ಮನ ಮನೆ ಹತ್ರ ಇದೆ ಗಿಡ. ಅಂದರೆ ನಮ್ಮ ಅಜ್ಜಿ ಹಾಕಿದ್ರು ಒಂದು ಐದು ಮೂರು ನಾಲ್ಕು ಗಿಡ ಇದೆ. ಇನ್ನೂ ಜಾಸ್ತಿ ಹೂವು ಸಿಗ್ತಿದ್ವಂತೆ. ನಾವು ಹೋದಾಗ ಸ್ವಲ್ಪ ಹೂವು ಸಿಗ್ತಾಯಿದ್ದು. ಅಮ್ಮ ಬಿಡಿಸ್ಕೊಂಬಂದಿದ್ರು, ನಾನು ಹಾಗೆ ಕಟ್ತಾ ಇದ್ದೆ. ಆವಾಗ ಒಂದು ವಿಡಿಯೋ ತೊಗೊಂಡೆ. ಮತ್ತು ಇದು ನಾವು ರಿಟರ್ನ್ ಬರ್ಬೇಕಾದ್ರೆ ಬಸ್ಸಲ್ಲಿ ಬರ್ತಿದ್ದೋ, ನಾನು ನನ್ನ ಮಕ್ಕಳು. ಮತ್ತು ಇವನು ನನ್ನ ಅಳಿಯ ನಮ್ಮ ಮನೆಗೆ ಬರಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ದ. ಯಾಕಂದರೆ ಹಾಲಿಡೇಸ್ ಬಂದಿದೆಯಲ್ಲ ಸ್ಕೂಲಲ್ಲಿ, ಅದರಿಂದ ನಮ್ಮ ಮನೆಗೆ ಅತ್ತೆ ಮನೆಗೆ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ದ. ಅದಕ್ಕೆ ಅವನು ಕೂಡ ಜೊತೆ ಕರ್ಕೊಂಬತ್ತಾಯಿದ್ದು. ನೋಡಿ, ನನ್ನ ಮಕ್ಕಳಿಬ್ಬರು ಹೇಗೆ ಕೈ ಹಿಡ್ಕೊಂಡು ಕೂತಿದ್ದಾರೆ. ಎಷ್ಟು ಕಿತ್ತಾಡ್ತಾರೆ ಅಷ್ಟೇ ಅವನ್ನ ಕೇರ್ ಮಾಡ್ತಾರೆ, ಪ್ರೀತಿಯಿಂದ ನೋಡ್ಕೊತಾರೆ. ಕಿತ್ತಾಡ್ತಾರೆ, ಜಗಳ ಮಾಡ್ತಾರೆ, ಮತ್ತು ಅಷ್ಟೇ ಪ್ರೀತಿಯಿಂದನೂ ನೋಡ್ಕೊತಾರೆ. ಈ ಇದನ್ನು ನಾನು ಈ ಮೂಮೆಂಟ್ ಕ್ಯಾಪ್ಚರ್ ಮಾಡಬೇಕು ಅಂದ್ಕೊಂಡೆ. ಯಾಕಂದರೆ ಕೈ ಹಿಡಿ ಎಷ್ಟು ಸೇಫಾಗಿ ಕೈ ಹಿಡ್ಕೊಂಡು ಮಲಗಿಸ್ಕೊಂಡಿದ್ರು, ಅದನ್ನು ನಾನು ಕ್ಯಾಪ್ಚರ್ ಮಾಡಬೇಕು ಅಂದ್ಕೊಂಡೆ. ಈ ಮೂಮೆಂಟ್ ನನಗೆ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದವರು ಒಂದು ಲೈಕ್ ಮಾಡಿ.
ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಅನಿಸ್ತು ಅಂತ ತಿಳಿಸಿ. Thank you for watching. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರು ವಿಡಿಯೋ ನೋಡ್ತಿದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.